ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಂಡಿದ್ದೆ. ಇವತ್ತು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಗಡಿಬಿಡಿನೂ ಆಯಿತು, ಯಾಕೆಂದರೆ ಸ್ವಲ್ಪ ಚೂರು ಲೇಟ್ ಆಗಿಬಿಡ್ತು. ಹಾಗಾಗಿ ಲಾಸ್ಟ್ ವಾರ ಬೇರೆ ಇವಾಗ ಇವತ್ತು ಆಷಾಢ ಮಾಸದ ಕೊನೆಯ ಶುಕ್ರವಾರ, ಹಾಗಾಗಿ ಬೇಗನೆ ಪೂಜೆ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತೇ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಬೆಳಗ್ಗೆನೇ ಪೂಜೆ ಆಗಿತ್ತಲ್ವ, ಹಾಗಾಗಿ ಲೇಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇವತ್ತಿನೇ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಮಾಡಿದ್ದೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಎದ್ದು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಬಂದು ನಾನು ರೆಡಿಯಾಗಿ ಬರೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಯ್ತು, ಸ್ವಲ್ಪ ಗಡಿಬಿಡಿ ಆಯಿತು. ಹಾಗಾಗಿ ನಾನು ಹಂಗಂತ ಹೇಳಿದ್ದು. ಫೈನಲಿ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಮೊದಲು ನಾನು ಅಡುಗೆ ಮನೆಗೆ ಬಂದು ಸ್ಟೋವೆಲ್ಲ ನೀಟಾಗೆಲ್ಲ ಕ್ಲೀನಾಗಿರುತ್ತೆ ನೈಟೇ, ಬಟ್ ಸ್ವಲ್ಪ ಬೆಳಗ್ಗೆ ಎದ್ದಾಗ ಒಂಚೂರು ತ್ಯಾವ ಮಾಡ್ಕೊಂಡು ಸ್ಟೋವ್ನೆಲ್ಲ ನೀಟಾಗಿ ಒರೆಸಿ, ಇವಾಗ ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಟು ರಂಗೋಲಿ ಹಾಕ್ಕೊಂಡ್ರೆ ಅದು ಕಳೆನೇ ಬೇರೆ ಅಂತ ಒಂಥರ ಚೆನ್ನಾಗಿರುತ್ತೆ, ಒಳ್ಳೆಯದು. ಈ ಥರ ಪೂಜೆ ಮಾಡಿ ಮತ್ತು ನಾವು ಬೇರೆ ಪೂಜೆನ ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ನೈವೇದ್ಯ ಎಲ್ಲ ಮಾಡಬೇಕಲ್ಲ. ಹಾಗಾಗಿ ಸ್ಟವ್ನ ಪೂಜೆ ಮಾಡಿಕೊಂಡು ಮತ್ತು ಹೂವೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಆಚೆ ಕಡೆ ಹೋಗಿ ಹೊಸ್ಲೆಲ್ಲ ಸಾರಿಸಿ ರಂಗೋಲಿ ಹಾಕಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೂವೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಬಾಗ್ಲಂತೂ ತೆಗ್ದಿರಲ್ಲ ಬೆಳಗ್ಗೆ ಎದ್ದಾಗಿಂದ, ಯಾಕಂದರೆ ಒಳಗಡೆ ಎಲ್ಲ ಕೆಲಸ ಆಗಿರುತ್ತದಲ್ವ. ಹಾಗಾಗಿ ಇವಾಗ ಆಚೆಗೆ ಬಂದೆ, ಸೂರ್ಯ ಇನ್ನೇನು ಹುಟ್ಟಿತ್ತು, ಆಗ ನಮಸ್ಕಾರ ಹಾಕ್ಕೊಂಡು ಕೈ ಮುಗಿದು ಸೂರ್ಯದೇವನಿಗೆ ಇವಾಗ ಹೊಸ್ಲು ಸಾರಿಸ್ಕೊತಾ ಇದ್ದೀನಿ. ನೀಟಾಗಿ ಅರಿಶಿನ ಎಲ್ಲ ಬಳ್ಕೊಂಡು ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಆಷಾಢ ಮಾಸ ಎಷ್ಟು ಬೇಗ ಮುಗಿತಾ ಬಂದುಬಿಡ್ತು ನೋಡಿ, ಎಷ್ಟು ಬೇಗ ನಾಲ್ಕನೇ ವಾರ ಬಂದುಬಿಡ್ತು ಅಂತ ಅಲ್ವಾ. ತುಂಬಾ ಚೆನ್ನಾಗಿ ಅನ್ನಿಸ್ತು. 4 ವಾರದಲ್ಲಿ ನಾನು 3 ವಾರ ಮಾತ್ರ ಮಾಡಿದ್ದು ಶುಕ್ರವಾರ ಪೂಜೆ. ಈ ಒಂದು ವಾರ ನನಗೆ ಸಿಗಲಿಲ್ಲ ಮಾಡೋದಕ್ಕೆ. ಅಟ್ಲೀಸ್ಟ್ ನನಗೆ 3 ವಾರ ಸಿಕ್ತಲ್ವ, ನನಗೆ ಅದೇ ಖುಷಿ. ಅದರಲ್ಲೂ ಕೊನೆಯ ವಾರ ತುಂಬಾ ವಿಶೇಷ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಇವತ್ತಿನ ದಿನ ತುಂಬಾ ಒಳ್ಳೆಯ ದಿನ, ಆದಷ್ಟು ಪೂಜೆ ಮಾಡಿ ಅಂತ. ಬೆಳಗ್ಗೆ ಯಾರಿಗೆಲ್ಲ ಮಾಡೋದಕ್ಕಾಗಿಲ್ವೋ ಸಂಜೆನೂ ಕೂಡ ಗೋಧೂಳಿ ಸಮಯದಲ್ಲಿ ಆರಾಮಾಗಿ ಪೂಜೆನ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ, ಮತ್ತು ಮನೆಯಲ್ಲಿ ಮಣ್ಣಿನ ದೀಪ ಹಚ್ಚಿ, ಉಪ್ಪಿನ ದೀಪ ಹಚ್ಚೋರು ಅದನ್ನು ಕೂಡ ಹಚ್ಬೋದು. ಎಲ್ಲ ಥರದ ಪೂಜೆನೂ ಕೂಡ ಇವತ್ತು ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಆದಷ್ಟು ಮಾಡಿ. ಯಾರಾದರೂ ಇವಾಗ ವೀಡಿಯೋ ನೋಡ್ತಾ ಇದ್ದರೆ ಸಂಜೆನೂ ಕೂಡ ಆರಾಮಾಗಿ ಪೂಜೆ ಮಾಡ್ಕೋಬೋದು. ಆಚೆ ಕಡೆನೂ ರಂಗೋಲಿ ಎಲ್ಲ ಹಾಕಿ ಬಂದೆ. ಹಾಗೆ ಇಲ್ಲಿ ದೇವ್ರ ಮನೆ ಹೊಸ್ಲಿದೆ ಅಲ್ವಾ, ಇದಕ್ಕೂ ಕೂಡ ಅರಿಶಿನ ಕುಂಕುಮ ಹೂ ಇಟ್ಟು ಇಲ್ಲೂ ಕೂಡ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಮಾನ್ಯವಾಗಿ ರಂಗೋಲಿ ಹಾಕಲ್ಲ, ಯಾಕೆ ಅಂದರೆ ಓಡಾಡ್ತಾ ಓಡಾಡ್ತಾ ಪೂಜೆ ಮಾಡುವಾಗೆಲ್ಲ ಅದು ಸ್ವಲ್ಪ ಅಳ್ಸೋಗ್ಬಿಡುತ್ತೆ. ಆದ್ರೂ ವಿಶೇಷವಾದ ದಿನ ಅಂತ ಅಂದಾಗ ಸ್ವಲ್ಪ ಹಾಕ್ತೀನಿ. ಹಾಗೆ ನನ್ನ ಮಗಳು ನಾನು ಎದ್ಬಿಟ್ರೆ ಅಂತೂ ಈ ನಡುವೆ ಬೇಗನೆ ಎದ್ದು ಬಂದುಬಿಡ್ತಾಳೆ. ಅವಳು ಕೂಡ ಬೆಳಗ್ಗೆಯಿಂದ ಎದ್ದು ನನ್ನ ಜೊತೇಲಿದ್ಲು, ಮಲ್ಕೊಂಡೇ ಇಲ್ಲ ಮಲ್ಕೊ ಅಂತಂದ್ರೂ ಕೂಡ.
ನನ್ನ ಜೊತೆನೇ ಓಡಾಡಿಕೊಂಡು ಆಟ ಆಡ್ಕೊಂಡಿದ್ಲು ಬೆಳಿಗ್ಗೆ ಎದ್ದಾಗಿಂದನೂ ಕೂಡ. ಹಾಗೆ ನೆಕ್ಸ್ಟು ಪೂಜೆಗೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಕಳಶ ಎಲ್ಲ ಇಟ್ಟು ಹೂವಿನ ಅಲಂಕಾರ ಎಲ್ಲ ಕೂಡ ಮಾಡಿಕೊಂಡೆ. ಹಿಂದಿನ ಏನೋ ನೀಟಾಗಿ ಇಡೀ ದೇವ್ರ ಮನೆ ಕ್ಲೀನ್ ಮಾಡಿ, ದೇವ್ರ ಪಾತ್ರೆಗಳೆಲ್ಲ ವಾಶ್ ಮಾಡಿ, ಅರಶಿನ ಕುಂಕುಮ ಮತ್ತು ಬತ್ತಿಗಳನ್ನ ಕೂಡ ಹಾಕಿ ಇಟ್ಬಿಟ್ಟಿದ್ದೆ. ಯಾಕಂದರೆ ಇದೇ ತುಂಬ ಟೈಮ್ ತೊಗೊಬಿಡುತ್ತೆ, ಇನ್ನು ಬೆಳಗ್ಗೆಗೆ ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಹಿಂದಿನೇ ಮಾಡಿಟ್ಟಿದ್ದು. ಈಗ ಏನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಇಷ್ಟು ನಾನು ಬೆಳಗ್ಗೆ ಎದ್ದು ಮಾಡ್ಕೊಂಡಿರೋವಂಥ ಕೆಲಸಗಳು. ಹಾಗೆ ಇವತ್ತು ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ಸಿಂಪಲಾಗಿ, ಜಾಸ್ತಿ ಏನಿಲ್ಲ, ತುಂಬ ಸಿಂಪಲ್ ಇದು, ಬೇಗನೆ ಆಗಿಬಿಡುತ್ತೆ. ಮೊದಲು ಇಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡು, ಹಾಗೆ ಅದೇ ತುಪ್ಪದಲ್ಲೇ ರವೆನೂ ಕೂಡ ಈಗ ಮೀಡಿಯಮ್ ರವೆ ಹುರ್ಕೊಂಡು ನೀರನ್ನ ಕೂಡ ಕಾಯೋಕೆ ಇಟ್ಟಿದ್ದೀನಿ ಸಜ್ಜಿಗೆ ಮಾಡ್ಕೊಳೋದಕ್ಕೆ. ಹುರಿದಿರೋ ರವಾಗೆ ನಾನಿಲ್ಲಿ ಎಷ್ಟು ಬೇಕಷ್ಟು ನೀರನ್ನ ಕಾಯಿಸಿಟ್ಕೊಂಡಿದ್ನಲ್ವ, ಆ ನೀರನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿನ ಹುರಿದಿದ್ನಲ್ವ, ಅದ್ರದ್ದು ಸ್ವಲ್ಪ ಇಲ್ಲಿ ಕಪ್ಪಾಗಿದೆ, ಲೈಟಾಗಿ ಬ್ರೌನಿಷ್ ಆಗಿದೆ, ಹಾಗಾಗಿ ಆ ಥರ ಕಾಣಿಸ್ತಿದೆ ಅಷ್ಟೇ. ರವೆ ಒಳಗಡೆ ಹುರಿದಿರೋ ತುಪ್ಪದಲ್ಲೇ, ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲೇ ಹಾಕಿದ್ನಲ್ವ ರವಾನ, ಹಾಗಾಗಿ ಈಗ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಬೇಕಾದ ರುಚಿಗೆ ತಕ್ಕಷ್ಟು ಸಕ್ಕರೆನ ಆ್ಯಡ್ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪನ ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ತುಪ್ಪ ಆ್ಯಡ್ ಮಾಡಿಕೊಂಡ್ರೆ. ಹಾಗಾಗಿ ನೀಟಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕನ್ಸಿಸ್ಟೆನ್ಸಿ ಇರುತ್ತೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಬೆಟರ್, ಯಾಕೆಂದರೆ ಅದು ಮತ್ತೆ ಆರಿದ್ಮೇಲೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಾಗಿರುತ್ತೆ. ಹಾಗಾಗಿ ಮತ್ತು ನಾವು ಹುರ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿನೂ ಕೂಡ ಎಲ್ಲ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ದೇವ್ರಿಗೆ ನೈವೇದ್ಯ ರೆಡಿ ಆಗುತ್ತೆ. ಇದು ಸಿಂಪಲ್ ಸಜ್ಜಿಗೆ, ಆರಾಮಾಗಿ ಯಾವಾಗ ಬೇಕಾದರೂ ಯಾವ ಪೂಜೆಗೆ ಬೇಕಾದರೂ ಕೂಡ ಇದನ್ನು ಮಾಡ್ಕೊಂಬಿಡ್ಬೋದು. ಮಾಡಿಟ್ಕೊಂಡು ಇವಾಗ ಇದನ್ನು ಇವಾಗ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಕೊಳೋದು ಒಂದೇ ಬಾಕಿ ಇದ್ದು, ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಕೂಡ ಮುಗೀತು. ಪ್ರಿಪ್ರೇಷನ್ ಮಾಡ್ಕೊಳೋದೇ ತುಂಬ ಟೈಮ್ ಹಿಡಿಯೋದು, ಪೂಜೆಯನ್ನು 10 ನಿಮಿಷದಲ್ಲಿ ಮುಗಿಸ್ಬಿಡ್ತೀವಿ. ಫೈನಲಿ ನೋಡಿ ದೇವ್ರ ಮನೆಯೆಲ್ಲ ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ದೀನಿ, ಹೂವೆಲ್ಲ ಇಟ್ಟು, ಹಾಗೆ ತುಪ್ಪದ ದೀಪನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಮಣ್ಣಿನ ದೀಪಕ್ಕೆ. ನೆಕ್ಸ್ಟು ಹಣ್ಣು ಕಾಯಿ ಮತ್ತು ಅರ್ಚನೆ ಮಾಡ್ಕೊಳೋದಕ್ಕೆ ಎಲೆ ಎಲ್ಲನೂ ಕೂಡ ರೆಡಿ ಇದೆ. ಫೈನಲಿ ಇದೆಲ್ಲ ಮುಗಿಸ್ಕೊಂಡು ಆಚೆ ಕಡೆ ಕಡ್ಡಿ ಹಚ್ಚಿಬಿಟ್ಟು ಬಂದು ಈಗ ಒಳಗಡೆ ದೀಪನ ಹಚ್ತಾ ಇದೀನಿ, ಪೂಜೆ ಮಾಡ್ಕೋಣ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಕಾಮಾಕ್ಷಿ ದೀಪ 2, ಮಾಮೂಲಿ ದೀಪ, ಹಾಗೆ 2 ತುಪ್ಪದ ದೀಪ ಇಷ್ಟನ್ನು ಹಚ್ಚಿದ್ದೀನಿ. ಟೋಟಲಾಗಿ 5 ದೀಪನ ಹಚ್ಚಿದ್ದೀನಿ. ನಾನು ರೆಗ್ಯುಲರಾಗಿ 3 ದೀಪ ಹಚ್ತಾ ಇರ್ತೀನಿ. ಕೆಲವ್ರು ಹೇಳ್ತಾ ಇರ್ತೀರ ಹಚ್ಚಬಾರ್ದು ಅಂತ, ಯಾರಾದರೂ ಒಬ್ಬರೇ ಇಬ್ಬರು, ಬಟ್ ಏನೂ ಇಲ್ಲ, 3, 5, 7, 11, 9 ಈ ಥರದ್ದು ಇಷ್ಟು ದೀಪಗಳನ್ನ ಆರಾಮಾಗಿ ಹಚ್ಬೋದು, ಏನೂ ತೊಂದರೆ ಇಲ್ಲ. ಹಚ್ಚಿ 3 ದೀಪನೂ ಹಚ್ಬೋದು, 5 ದೀಪನೂ ಹಚ್ಬೋದು. ಇಲ್ಲಿ ನಾನು 5 ದೀಪನ ಹಚ್ಚಿದ್ದೀನಿ. ದೀಪ ಹಚ್ಚಿ ಕಡ್ಡಿ ಬೆಳಗ್ಗೆ ಇವಾಗ ಕುಂಕುಮ ಅರ್ಚನೆ ಮಾಡ್ಕೊತಾ ಇದೀನಿ. ಲಕ್ಷ್ಮಿ ಅಷ್ಟೋತ್ತರ ಹೇಳ್ತಾ 108 ಬಾರಿ ಅರ್ಚನೆ ಎಲ್ಲ ಮುಗಿದ ಮೇಲೆ ಈಗ ತೆಂಗಿನಕಾಯಿ ಹೊಡೆದು ಆ ಕರ್ಪೂರ ಹಚ್ಚಿ ಆರತಿ ಮಾಡ್ಕೊತಾ ಇದ್ದೀನಿ ದೇವರಿಗೆ. ಇಷ್ಟು ಸಿಂಪಲ್ ಪೂಜೆ, ಬೇಗನೆ ಆಯ್ತು. ಇದೊಂದೆಲ್ಲ ಒಂದು 10 ನಿಮಿಷದಲ್ಲಿ ನಾವು ಮುಗಿಸ್ಬಿಡ್ಬೋದು. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಇತ್ತು ಕೊನೆಯ ವಾರದ ಆಷಾಢ ಶುಕ್ರವಾರದ ಪೂಜೆ ನಮ್ಮ ಮನೇಲಿ ಅಂತ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಸಿಗೋಣ, ಅಲ್ಲಿಗೂ ಕಾಯ್ತಾರೆ. Till then take care, bye bye.